hdkote ಪುರಸಭೆಯಲ್ಲಿ 2025-26ನೇ ಸಾಲಿನ ಬಜೆಟ್ ಮಂಡಿಸಲಾಯಿತು. ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಧುಕುಮಾರ್ 65.2 ಲಕ್ಷ ರೂಪಾಯಿ ವೆಚ್ಚದ ಆಯವ್ಯಯ ಮಂಡಿಸಿದರು. ಬಜೆಟ್ನಲ್ಲಿ ಮೂಲಸೌಕರ್ಯಕ್ಕೆ ಹೆಚ್ಚು ಒತ್ತು ನೀಡಲಾಗಿದೆ. ಹೇಳಿಕೇಳಿ hdkote ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಜನರಿಗೆ ಕೃಷಿಯೇ ಮೂಲ ಆಧಾರ. ವ್ಯವಸಾಯ ಬಿಟ್ಟರೆ ಬೇರೆ ಏನು ಉದ್ಯೋಗ ಗೊತ್ತಿಲ್ಲ. ಆದರೆ ಹೊರರಾಜ್ಯದಿಂದ ಬಂದಂತವರು, ಅಂದ್ರೆ ಕೇರಳ, ರಾಜಸ್ಥಾನದಿಂದ ಬಂದಂತವರು ಹೆಚ್ಚಿನ ಲಾಭ ನೋಡುತ್ತಿದ್ದಾರ ಹೊರತು ಸ್ಥಳೀಯ ನಿವಾಸಿಗಳು ಕೃಷಿ ಹೊರತುಪಡಿಸಿದರೆ ಬೇರೆ ಯಾವುದೇ ಆದಾಯ ಇಲ್ಲ. ಹೀಗಾಗಿ ಕೃಷಿಯನ್ನೇ ನಂಬಿರುವ ಜನರಿಗೆ ಅಕಾಲಿಕ ಮಳೆ ಭಾರಿ ಹೊಡೆತ ನೀಡುತ್ತಿದೆ. ಮೊನ್ನೆಯಷ್ಟೇ ಸುರಿದ ಬಿರುಗಾಳಿ ಸಹಿತ ಧಾರಾಕಾರ ಮಳೆಗೆ ಬಾಳೆ ಸೇರಿದಂತೆ ಅಪಾರ ಬೆಳೆ ನಾಶವಾಗಿದ್ದು ಅನ್ನದಾತ ತಲೆ ಮೇಲೆ ಕೈಯೊತ್ತು ಕುಳಿತುಕೊಂಡಿದ್ದಾನೆ. ಈ ನಡುವೆ ಪಟ್ಟಣದಲ್ಲಿ ಅನೇಕ ಮನೆಗಳಿಗೆ ಹಾನಿಯಾಗಿದೆ. ಗೋಡೆಗಳು ಶಿಥಿಲಗೊಂಡಿವೆ, ಮನೆಯ ಮೇಲ್ಛಾವಣಿಗಳು ಹಾರಿ ಹೋಗಿವೆ, ಅನೇಕ ಮಂದಿಗೆ ಸೂರು ಇಲ್ಲದಂತಾಗಿದೆ. ಇದನ್ನು ಮನಗಂಡಿರುವ ಪುರಸಭೆ ಸಹಾಯಧನ ನೀಡಲು ಮುಂದಾಗಿದೆ. ಪಟ್ಟಣದಲ್ಲಿ ಪ್ರಕೃತಿ ವಿಕೋಪದಡಿ ಮನೆ ಹಾನಿಗೊಳಗಾದಲ್ಲಿ 20,000 ರೂಪಾಯಿ ಸಹಾಯಧನ ನೀಡಲಿದೆ. ಆದರೆ ಇದಕ್ಕೆ ಮಾನದಂಡ ಇಲ್ಲದಿರುವುದು ಕೊಂಚ ಗೊಂದಲಕ್ಕೆ ಕಾರಣವಾಗಿದೆ. ಇನ್ನು ಪಟ್ಟಣದಲ್ಲಿ ಎದುರಿಸುತ್ತಿರುವ ಮತ್ತೊಂದು ಮೇಜರ್ ಸಮಸ್ಯೆ ಅಂದ್ರೆ ಅದು ಕಸ ಕಿರಿಕಿರಿ. ಮೊನ್ನಷ್ಟೇ ವಡ್ಡರಗುಡಿ ಸಮೀಪ ಇರುವ ಪುರಸಭೆ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಬೆಂಕಿ ಬಿದ್ದು ಸುಟ್ಟು ಭಸ್ಮವಾಗಿತ್ತು. ಅಲ್ಲದೆ ತ್ಯಾಜ್ಯ ವಿಲೇವಾರಿ ಘಟಕದಿಂದ ಸುತ್ತಮುತ್ತಲಿನ ಜನ ಸಾಂಕ್ರಾಮಿಕ ರೋಗಗಳ ಭೀತಿ ಎದುರಿಸುತ್ತಿದ್ದಾರೆ. ಇದರಿಂದ ಎಚ್ಚೆತ್ತಿರುವ ಪುರಸಭೆ ಘನತ್ಯಾಜ್ಯ ವಸ್ತು ವಿಲೇವಾರಿ ಘಟಕದ ಅಭಿವೃದ್ಧಿಗೆ 38 ಲಕ್ಷ ರೂಪಾಯಿ ವೆಚ್ಚ ಮಾಡಲು ಮುಂದಾಗಿದೆ. ಇನ್ನು ಪುರಸಭೆ ವ್ಯಾಪ್ತಿಯ ರಸ್ತೆ ಇಕ್ಕೆಲಗಳಲ್ಲಿ ಅರಣ್ಯೀಕರಣ ಮಾಡಲು 2 ಲಕ್ಷ ರೂಪಾಯಿ ಮೀಸಲಿಡಲಾಗಿದೆ. ಹುಣಸೂರು ಬೇಗೂರು ಮುಖ್ಯ ರಸ್ತೆಯ ಚಿತ್ತಧಾಮ ಬಳಿ ಕಮಾನ್ ನಿರ್ಮಾಣಕ್ಕೆ 8 ಲಕ್ಷ ರೂಪಾಯಿ ಮೀಸಲಿಟ್ಟಿದೆ.
ಆರಂಭಿಕ ಶುಲ್ಕ 4 ಕೋಟಿ 91 ಲಕ್ಷಗಳು ಹಾಗೂ ಜಮಾ 10 ಕೋಟಿ 90 ಲಕ್ಷ, ಜುಮ್ಲಾ 15 ಕೋಟಿ 82 ಲಕ್ಷ, ಖರ್ಚು 15 ಕೋಟಿ 17 ಲಕ್ಷ. ಹಾಗೆ ಈ ಬಜೆಟ್ ನ ಉಳಿತಾಯ ಬಜೆಟ್ 65 ಲಕ್ಷಗಳು ಉಳಿತಾಯ ಬಜೆಟ್ ಆಗಿರುತ್ತದೆ. 2025-26 ಸಾಲಿನ ಆಯವ್ಯಯದ ಮುಖ್ಯಾಂಶಗಳು: ಪುರಸಭೆಯ ಸ್ವಂತ ಆದಾಯ, ಆಸ್ತಿ ತೆರಿಗೆ ಆದಾಯ 1 ಕೋಟಿ 95 ಲಕ್ಷ, ನೀರಿನ ತೆರಿಗೆ 45 ಲಕ್ಷ, ಮಳಿಗೆಗಳಿಂದ ಬಾಡಿಗೆ ರೂಪದಲ್ಲಿ 8 ಲಕ್ಷ, ಉದ್ದಿಮೆ ಪರವಾನಗಿಯಿಂದ 12 ಲಕ್ಷಗಳು, ನೆಲಬಾಡಿಗೆ ಫೀಸು 23.55 ಲಕ್ಷಗಳು, ಇತರೆ ಮೂಲಗಳಿಂದ 25.5 ಲಕ್ಷಗಳು.
ಇನ್ನು ಯಾವುದಕ್ಕೆ ಎಷ್ಟು ಖರ್ಚು ಅಂತ ನೋಡೋದಾದ್ರೆ, ಬೀದಿ ದೀಪ ನಿರ್ವಹಣೆಗೆ 22 ಲಕ್ಷ ರೂಪಾಯಿ, ವಾಹನಗಳ ಇಂಧನ ಹಾಗೂ ದುರಸ್ತಿ ಹಾಗೂ ನಿರ್ವಹಣೆಗೆ 35.70 ಲಕ್ಷ ರೂಪಾಯಿ, ಹೊರಗುತ್ತಿಗೆ ನೌಕರರ ವೇತನಕ್ಕೆ 60 ಲಕ್ಷ ರೂಪಾಯಿ, ಪೌರ ಕಾರ್ಮಿಕರ ಬೆಳಗಿನ ಉಪಾಹಾರಕ್ಕೆ 7 ಲಕ್ಷ ರೂಪಾಯಿ, ನೀರು ಸರಬರಾಜು ವಿಭಾಗದ ದುರಸ್ತಿ ಮತ್ತು ನಿರ್ವಹಣೆಗೆ 35.70 ಲಕ್ಷ ರೂಪಾಯಿ, ನೀರಿಗೆ ಬ್ಲೀಚಿಂಗ್ ಪೌಡರ್ ಆಲಂ ಸರಬರಾಜು ಮಾಡಲು 4 ಲಕ್ಷ ರೂಪಾಯಿ, ಹೊರಗುತ್ತಿಗೆ ನೌಕರರ ವೇತನ ಪಾವತಿಗೆ 30 ಲಕ್ಷ ರೂಪಾಯಿ, ಕಚೇರಿಯ ಯಂತ್ರೋಪಕರಣ ಹಾಗೂ ಕಂಪ್ಯೂಟರ್ಗೆ 6 ಲಕ್ಷ ರೂಪಾಯಿ, ರಸ್ತೆಗಳು ಮತ್ತು ಚರಂಡಿಗಳ ನಿರ್ಮಾಣಕ್ಕೆ 1 ಕೋಟಿ, ಮಳೆ ನೀರು ಚರಂಡಿ ನಿರ್ಮಾಣಕ್ಕೆ 10 ಲಕ್ಷ ರೂಪಾಯಿ, ನಾಗರಿಕ ವಿನ್ಯಾಸಗಳು ಅಂದ್ರೆ ಪಾರ್ಕ್, ಸ್ಮಶಾನ ಅಭಿವೃದ್ಧಿಗೆ 15 ಲಕ್ಷ ರೂಪಾಯಿ, ಘನತ್ಯಾಜ್ಯ ವಸ್ತು ವಿಲೇವಾರಿ ಘಟಕದ ಅಭಿವೃದ್ಧಿಗೆ 38 ಲಕ್ಷ ರೂಪಾಯಿ ವೆಚ್ಚ ಭರಿಸಲು ಮುಂದಾಗಿದೆ. ಇನ್ನು ಸರ್ಕಾರದಿಂದ 2025-2026ನೇ ಸಾಲಿನಲ್ಲಿ ಪುರಸಭೆಗೆ ಬರಬಹುದಾದ ಅಂದಾಜು ಅನುದಾನವನ್ನು ಕೂಡ ಪುರಸಭೆ ಪಟ್ಟಿ ಮಾಡಿದೆ. ಸರ್ಕಾರದಿಂದ ಬರಬೇಕಾದ ಅನುದಾನ: 15ನೇ ಹಣಕಾಸು ಅನುದಾನ 98 ಲಕ್ಷ ರೂಪಾಯಿ, ಎಸ್ಎಫ್ಸಿ ಅನುದಾನ 15 ಲಕ್ಷ ರೂಪಾಯಿ, ಎಸ್ಎಫ್ಸಿ ವಿದ್ಯುತ್ ಶಕ್ತಿ ಅನುದಾನ 7 ಕೋಟಿ 2 ಲಕ್ಷ ರೂಪಾಯಿ, ಎಸ್ಎಫ್ಸಿ ವೇತನ ಅನುದಾನ 2 ಕೋಟಿ 6 ಲಕ್ಷ ರೂಪಾಯಿ, ಎಸ್ಎಫ್ಸಿ ಕುಡಿಯುವ ನೀರಿನ ಅನುದಾನ 8 ಲಕ್ಷ ರೂಪಾಯಿ. ಈ ಅನುದಾನ ಸರ್ಕಾರದಿಂದ ಯಾವಾಗ ಬರುತ್ತೋ ಪುರಸಭೆಗೆ ಗೊತ್ತಿಲ್ಲ. ಜಸ್ಟ್ ಅಂದಾಜು ಪಟ್ಟಿ ಮಾಡಿ ಆಯವ್ಯಯ ಪಟ್ಟಿಯಲ್ಲಿ ಸೇರಿಸಿದೆ. ಇನ್ನು ಬಜೆಟ್ ಮೇಲಿನ ಚರ್ಚೆಯಲ್ಲಿ ಬಹುತೇಕ ಸದಸ್ಯರು ಪುರಸಭೆ ಬಜೆಟ್ಗೆ ಸಹಬಾಸ್ಗಿರಿ ಕೊಟ್ಟಿದ್ದಾರೆ. ಇನ್ನು ಉಳಿದ ಕೆಲ ಸದಸ್ಯರು ಚರಂಡಿ, ನೀರು ಪೂರೈಕೆ, ತ್ಯಾಜ್ಯ ವಿಲೇವಾರಿ, ಸ್ಮಶಾನದಲ್ಲಿ ನೀರಿನ ಸಮಸ್ಯೆ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ, ಬೀದಿ ದೀಪ ನಿರ್ವಹಣೆ ಸೇರಿದಂತೆ ಕೆಲ ಸಮಸ್ಯೆಗಳ ನಿವಾರಣೆಗೆ ಸಲಹೆ ಕೂಡ ಕೊಟ್ಟರು. ಅದನ್ನು ಪುರಸಭಾ ಅಧ್ಯಕ್ಷರು ಗಂಭೀರವಾಗಿ ಪರಿಗಣಿಸಿ ಎಷ್ಟರ ಮಟ್ಟಿಗೆ ಅನುಷ್ಠಾನಕ್ಕೆ ತರುತ್ತಾರೋ ಕಾದು ನೋಡಬೇಕಾಗಿದೆ.
ಕೆಲಸ ಆಗಿದೆ. ಡ್ರೈನ್ ಕೆಲಸ ಮಾಡಿ. ಇಲ್ಲಿ ನಮ್ಮ ಸೆಂಟ್ರಲ್ ಏನಿದೆ, ಅಲ್ಲಿ ಕಾಂಪ್ಲೆಕ್ಸ್ ಆಗೋರಿಗೆ ಪಾರ್ಕಿಂಗ್ ಅಲ್ಲೇ ವ್ಯವಸ್ಥೆ ಮಾಡಿ, ಬೇರೆ ಪಾರ್ಕಿಂಗ್ ಮಾಡಿ ಅಥವಾ ಬೇರೆ ಏನ್ ಮಾಡ್ತೀರೋ ಗೊತ್ತಿಲ್ಲ. ಅಲ್ಲಿ ಎಲ್ಲರೂ ವ್ಯವಸ್ಥೆ ಕಲ್ಪಿಸಿ ಈ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ.
ಬಜೆಟ್ ಮಂಡನೆ ವೇಳೆ ಪುರಸಭೆ ಅಧ್ಯಕ್ಷರಾದ ಶಿವಮ್ಮ ಚಾಕಳಿ ಕೃಷ್ಣ, ಉಪಾಧ್ಯಕ್ಷ ಆಸಿಫ್ ಇಕ್ಬಾಲ್, ಸದಸ್ಯರಾದ ಐಡಿಯಾ ವೆಂಕಟೇಶ್, ಮಿಲ್ ನಾಗರಾಜ್, ರಾಜು ವಿಶ್ವಕರ್ಮ, HC Narasimhamurthy, Nanjappa, Lokesh, Premkumar, Sarojamma, Anita Ninganayaka, Nagamma, Darshini Yashwant, Nandini, ನಾಮನಿರ್ದೇಶಿತ ಸದಸ್ಯರು ಹಾಗೂ ಪುರಸಭಾ ಮುಖ್ಯಾಧಿಕಾರಿ ಸುರೇಶ್ ಸೇರಿದಂತೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಇನ್ನು ಬಜೆಟ್ ಮಂಡನೆಗೂ ಮುನ್ನವೇ ಭಾರಿ ಹೈಡ್ರಾಮಾ ನಡೆಯಿತು. ಅತ್ತ ಬಜೆಟ್ ಮಂಡನೆಗೆ ಸಿದ್ಧತೆ ನಡೀತಿರುವಾಗಲೇ ಇತ್ತ ಪುರಸಭೆ ಮುಂದೆ 8ನೇ ವಾರ್ಡ್ನ ನಿವಾಸಿಗಳು ಪ್ರತಿಭಟನೆ ನಡೆಸಿದರು. ಕಳೆದ 2-3 ವರ್ಷಗಳಿಂದ ಕುಡಿಯುವ ನೀರಿಗೆ ತೀವ್ರ ತೊಂದರೆ ಅನುಭವಿಸುತ್ತಿದ್ದೇವೆ. ನೀರಿನ ಸಮಸ್ಯೆ ಬಗೆಹರಿಸಿ ಅಂತ ಅನೇಕ ಬಾರಿ ವಾರ್ಡ್ ಸದಸ್ಯರಿಗೂ ಅಧಿಕಾರಿಗಳಿಗೂ ಮನವಿ ಮಾಡಿದ್ರು ಕ್ಯಾರೆ ಅನ್ನುತ್ತಿಲ್ಲ ಅಂತ India first TV ಜೊತೆ ಅಳಲು ತೋಡಿಕೊಂಡ್ರು.
ನೀರ್ ಬಿಡ್ದತ್ತ.
ಕೆಲಸ ಮಾಡಕ್ ಬರ್ತಾರ ಮುನ್ಸಿಪಲ್ ಆಫೀಸ್ ಅವ್ರ ಕೆಲ್ಸಕ್ಕೆ ಆಗಲ್ಲ. ಏನ್ ಮಯೂರಂಗ್ ಒಚ್ಚುಂಗಿನ ಯಾಕಂತಾರೆ.
ಅಲ್ಲ, ನೀರಿಲ್ಲ ಅಂದ್ಬಿಟ್ಟು ಮರ್ಯಾದೆ ಇಸ ಕೊಡಿ ಅಂತಂದೆ. ಇರೋ ಬೋರ್ವೆಲ್ ಮಾಡ್ತೀವಿ ಮಾಡ್ಕೊಳ್ಳಿ, ಒಪ್ಕೊಳಗ ನಂಚ್ಕೊಳಕತ್ತ.
ಕೆಲಸ ಮಾಡಕ್ ಬರಲ್ಲ, ಕೆಲಸಕ್ಕಾಗಲ್ಲ ಅವರು ಹಂಗೆ ಬರೀ ಜಂಬ.
ರಮೇಶ್, ನೀರಿಲ್ಲ ಅಂತಂದ್ರೆ ಕುಡಿಯೋ ನೀರನ್ನೇ ಇಪ್ಪಡಿ ಮಾಡಿದ್ಮೇಲೆ ಎಲ್ಲ ನೀರನ್ನೇ ಮಾಡ್ಕೊಂಡಿದ್ರೆ ಏನಲ್ಲ.
ಏನು ಅಂತ ಕೇಳಿದ್ರು. ರೋಡ್ ಏನಾಗಿದ್ದು, ಡ್ರೈನೇಜ್ ಏನಾಗಿದ್ದು,
ಸರ್ ಕೊಡಿ, ಅವರೇ ಮಾತಾಡ್ತಾರೆ ಕೊಡಿ.
ಡ್ರೈನೇಜ್ ಕೆಲಸ ಏನಾಗಿದ್ದು, ರೋಡ್ ಪ್ರಾಬ್ಲಮ್ ಏನಾಗಿದ್ದು, ಮತ್ತೆ ಕೊಚ್ಚೆ ಏನಾಗಿದ್ದು, ಸೈಡ್ ಕ್ಲೀನ್ ಮಾಡಿಲ್ಲ, ಮತ್ತೆ ನೀರು ಪ್ರಾಬ್ಲಮ್ ಇಲ್ಲ.
ಕ್ಲೀನ್ ಮಾಡಲ್ಲ.
ಅವರು 3 ತಿಂಗಳಿರ್ಲಿ, 4 ವರ್ಷದಿಂದ ನಾವು ಗೆದ್ದು ಮುನ್ಸಿಪಾಲಿಟಿ ಬಂದ್ಕೊಂಡಿಂದ ಒಂದು ದಿನ ಅವ್ರು ಬಂದು ಸಮಸ್ಯೆ ಏನೈತೆ ಅಂತ ಕೇಳಿಲ್ಲ.
ಏನು ಹೆಸರು, ಅವ್ರ ಹೆಸರೇನು?
ಕೊಡಿಲ್ವಲ್ಲಪ್ಪ ಜನ.
ನಾಗಮ್ಮ ಅವ್ರು ಗೆದ್ದಿ 4.5 ವರ್ಷ ಆಯಿತು. ಇವತ್ತರವರೆಗೂ ವಾರ್ಡ್ಗೆ ಬಂದು ನೀರು ಬರ್ತಾ ಇದೆಯಾ, ನಿಮ್ಗಳಿಗೆ ಏನಾರು ನೀರು ಬರ್ತಾ ಇದೆಯಾ, ಇಲ್ಲಾಂದ್ರೆ ಚರಂಡಿ ಏನಾರ ವ್ಯವಸ್ಥೆ ಇದಾಗ್ತಾ ಇದೆಯಾ, ಇಷ್ಟುವರೆಗೂ ಒಂದ್ಸರಿನೂ ಬಂದು ನೋಡಿಲ್ಲ. ನಾವು ಪಕ್ಕದ ವಾರ್ಡ್ ಮೆಂಬರ್ಗಳಿಗೆ ಹೇಳಿ ಈ ಥರ ಇದು ಡ್ರೈನ್ಗಳು ಕ್ಲೀನ್ ಮಾಡಿ ನೀರು ಬಿಡಿ ಅಂದ್ಬಿಟ್ಟು ಇದು ಮಾಡ್ತಾ ಇದೀವಿ. ಅವರು ಇವತ್ತು ಮೀಟಿಂಗ್ ಇರೋದ್ರಿಂದ ಬರಲಿಲ್ಲ ಅಂದರೆ ಅವರು ಒಂದು ನಾವು ಇದು ಮಾಡಿ ಸವದ್ದು ಇದು ಮಾಡಿ ಒಮ್ಮನ್ಗೆ ಸಂದೇಶ ಕಳಿಸ್ತೀವಿ, ಮತ್ತೆ ಹುಟ್ಟಿ ಬನ್ನಿ ಅಂದ್ಬಿಟ್ಟು ಪುನಃ ಸಂದೇಶ ಕಳಿಸ್ತೀವಿ ಒಮ್ಮೊಂದು ಇದು ಅಂದ್ಬಿಟ್ಟು. ಅದಂತೂ ನಮ್ಮ ವಾರ್ಡ್ ಸದಸ್ಯರುಗಳೆಲ್ಲ ಹೇಳ್ಕೊಂಡು ನಾವು ಈಗಾಗಲೇ ತೀರ್ಮಾನ ಮಾಡಿದ್ವಿ. ಅವರು ನೀರೇನಾರ ಕರೆಕ್ಟಾಗಿ ಬಿಡ್ಲಿಲ್ಲ ಅಂದ್ರೆ, ಡ್ರೈನ್ ಏನಾರು ಕ್ಲೀನ್ ಮಾಡಲಿಲ್ಲ ಅಂದ್ರೆ ನಾವು ಇಲ್ಲಿ ಬಂದು ಅಮಾಂತರನ ಉಪವಾಸ ಕೂರ್ತೀವಿ ಇಲ್ಲಿ ಪುರಸಭೆಯಲ್ಲಿ.
ತಾತ್ಕಾಲಿಕವಾಗಿ ವಾಟರ್ ಟ್ಯಾಂಕ್ ಮೂಲಕ ನೀರು ಸಪ್ಲೈ ಮಾಡೋದಾಗಿ ಸದಸ್ಯರು ಭರವಸೆ ನೀಡಿದ ಹಿನ್ನೆಲೆ ಪ್ರತಿಭಟನೆ ಪಡೆದರು.
ಸರಿ,
ಒಂದು ವೇಳೆ ವಾರದೊಳಗೆ ನೀರಿನ ಸಮಸ್ಯೆ ಬಗೆಹರಿಸದಿದ್ದರೆ ಪುರಸಭೆ ಕಚೇರಿಗೆ ಬೀಗ ಜಡಿದು ಉಪವಾಸ ಸತ್ಯಾಗ್ರಹ ನಡೆಸಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟರು. ಇನ್ನಾದರೂ ಪುರಸಭೆ ಅಧಿಕಾರಿಗಳು ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸ್ತಾರಾ ಅಥವಾ ಬೇರೆ ಕಾರಣ ಕೊಡ್ತಾರಾ ಕಾದು ನೋಡಬೇಕಾಗಿದೆ. ಹೆಚ್ ಡಿ ಕೋಟೆಯಿಂದ ಶ್ರೀಕಂಠ ಹಿರೇಹಳ್ಳಿ, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.